ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ವಿಡಿಯೋಗೆ ಸುಸ್ವಾಗತ. ಆಲ್ರೆಡಿ ಗೊತ್ತಿದೆ ನಿಮಗೆ ಈ ವಿಡಿಯೋಲ್ಲಿ ಏನು ನೋಡ್ತೀರಾ ಅಂತ. ನನ್ನ ತಂಗಿ ಸೂಪರ್ ಬೈಕ್ ಓಡಿಸ್ತಾಳಂತೆ. ಸೊ ಇಲ್ಲೇ ಇದ್ದಾಳೆ ನೋಡಿ, ಆಲ್ರೆಡಿ ನೋಡಿರ್ತೀರಾ DNT vlogs ನೀವು ಫಾಲೋ ಮಾಡ್ತಿದ್ರೆ. ಸೊ ಇವ್ರನ್ನ ಕಾರ್ ಓಡಿಸೋದು ನೋಡಿದ್ದೀರಾ, ಇವಾಗ ಬೈಕ್ ಓಡಿಸೋದನ್ನು ನೋಡ್ತೀರಾ. ಸೊ ಬೈಕು ಆ್ಯಕ್ಚುಲಿ ರೂಢಿ ಇದೆ. ಲಾಸ್ಟ್ ಟೈಮ್ ಯಾವಾಗ ನಾನು RC 390 ಇದ್ದಾಗ ಓಡಿಸಿದ್ದಿದ್ದಲ್ಲ ನೀನು, ಅದು
RC 390.
ಬಿಟ್ಟರೆ ಬುಲೆಟೆಲ್ಲ ಓಡಿಸ್ತಾಳೆ. ಅಂದರೆ ಸ್ವಲ್ಪ ಟಚ್ ಔಟ್ ಹೋಗಿದೆ. ಇವಳು ಡೈಲಿ ಕಾಲೇಜ್ಗೆ ಓಡಾಡೋದು ಡಿಯೋನಲ್ಲಿ. So Dio is your main driver for every day. So ಏನೋ ಬೈಕ್ ಓಡಿಸ್ಬೇಕು ಬೈಕ್ ಓಡಿಸ್ಬೇಕು ಅಂತ ತಲೆ ತಿಂತವಳು ಇತ್ತೀಚೆಗೆ, ನೋಡೋಣ. ಅದಕ್ಕೆ ಸ್ವಲ್ಪ ಬುಲೆಟಲ್ಲಿ ವಾರ್ಮಪ್ ಮಾಡ್ಸೋಣ ಫಸ್ಟು, ಆಮೇಲೆ ಬೇರೆದಕ್ಕೆ ಶಿಫ್ಟ್ ಆದರೆ ಆಯಿತು ಅಂತ ನೋಡ್ತಾ ಇದ್ದೀನಿ ನಾನು. ಸೊ ಒಂದು ರೌಂಡ್ ಔಟ್ ಬಾ ಹಿಂಗೆ, ಏನು ನಾನು ಬರ್ತೀನಿ ಬಾ. ನಮ್ಮ ಟೋನಿ ಇಲ್ಲೇ ಇದೆ, ಟೋನಿನ ಅವಳು ಕೇಳಿ ಕೊಡೋಣ. ಸೂಪರ್ ಬೈಕ್ ಯಾವತ್ತೂ ಮುಟ್ಟಿಲ್ಲ ಅವಳು. ಹಾಂ ನಡಿ ನೀನು ಮುಂದೆ ನಡಿ, ರೈಟಲ್ಲಿರೋ.
ನಿನಗೆ ಫಾಲೋ ಮಾಡ್ಬೇಕು.
ಸೊ ಬುಲೆಟ್ ಎಲ್ಲ ಹೆಂಗೋ ಓಡಿಸ್ಬಿಡ್ತಾರೆ, ಸ್ವಲ್ಪ ನ್ಯಾಕಿದೆ ಅವಳಿಗೆ, ಗೇರ್ ಚೇಂಜಸ್ಸು ಅದೆಲ್ಲ. ಬಟ್ ಸೂಪರ್ ಬೈಕ್ನ ಹ್ಯಾಂಡಲ್ ಮಾಡಬೇಕಂದ್ರೆ ಫಸ್ಟು ಸ್ಟ್ರೆಂತ್ ಬೇಕು, ಆಮೇಲೆ ಟೆಕ್ನಿಕ್ ಬೇಕು. ಯಾಕಂದರೆ ಇದ್ರದ್ದು ಹ್ಯಾಂಡ್ಲಿಂಗ್ ಎಲ್ಲ ಡಿಫ್ರೆಂಟು, ಚಿಕ್ಕ ಗಾಡಿ ಥರ ಇರಲ್ಲ. ನೋಡಿ, ಹುಡುಗಿರು ಬೈಕ್ ಓಡಿಸ್ತವ್ರೆ ಅಂದರೆ ನಮ್ಮ ಜನ ಹೆಂಗೆ ನೋಡ್ತಾರೆ, ಏನೋ ಯಾವತ್ತೂ ನೋಡಿಲ್ದೇ ಇರೋದು ನೋಡೋ ಥರ ನೋಡ್ತಾರೆ. They need to come out of that mind set. So ಅದೇನೋ ಗೊತ್ತಿಲ್ಲ, ಇತ್ತೀಚೆಗೆ ಬೇಜಾನ್ ತಲೆ ಕೆಡಿಸ್ಕೊಂಬಿಟ್ಟವಳೆ, ನಾನು ಬೈಕ್ ಓಡಿಸ್ಬೇಕು ನಾನು ಬೈಕ್ ಓಡಿಸ್ಬೇಕಂತ ಹೆವಿ ರೋದನೆ ಕೊಡ್ತಾವಳೆ. ಇವಾಗ ಬೇರೆ ಕಾಲೇಜ್ ರಜಾ ಒಂದು ತಿಂಗಳು, ಸೊ ಬಿಡ್ದಂಗೆ ಪಟ್ಟಿ ಹಿಡ್ದು ಕುತ್ಕೊಂಡವಳೆ, ನನಗೆ ಗಾಡಿ ಓಡ್ಸೋದು ಕಲ್ಸ್ಕೊಡು, ಸೂಪರ್ ಬೈಕ್ ಓಡಿಸ್ಬೇಕು ನಾನು ಅಂತ ಹಿಡ್ಕೊಂಬಿಟ್ಟವಳು ನಮ್ಮ ತಂಗಿ. ಸೊ ಅಣ್ಣ ಆದಮೇಲೆ ಏನಾದರೂ ಮಾಡಲೇಬೇಕಲ್ವಾ, ನೋಡೋಣ. ಬಾ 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 ಹಿಂಗೆ ಬಾ. Very good. So ಬುಲೆಟ್ನೆಲ್ಲ ಹ್ಯಾಂಡಲ್ ಮಾಡ್ಬಿಡ್ತಾಳೆ. ಬುಲೆಟ್ನ ಹ್ಯಾಂಡಲ್ ಮಾಡ್ತಾಳೆ ಅಂದರೆ ಆಲ್ಮೋಸ್ಟ್ ಯಾವುದೇ ಚಿಕ್ಕ ಗಾಡಿನ ಓಡಿಸ್ಬಿಡ್ಬೋದು. ಯಾಕಂದರೆ ಬುಲೆಟ್ ಸ್ವಲ್ಪ ವೆಯ್ಟ್ ಇರುತ್ತಲ್ಲ, ಅದನ್ನು ಹ್ಯಾಂಡ್ಲಿಂಗ್ ಕಲಿಸ್ಬಿಟ್ರೆ ಫಸ್ಟು, ಆಮೇಲಿಂದ ಈಸಿ.
ಸೂಪರ್ ಬೈಕ್ ಎಲ್ಲ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಯಾಕಂದರೆ ಇದ್ರದ್ದು ಥ್ರಾಟಲ್ ಕಂಟ್ರೋಲ್ ಎಲ್ಲ ಬೇಕು, ಸ್ವಲ್ಪ ನ್ಯಾಕ್ ಬೇಕು. Step by step, step by step increment ಮಾಡ್ಕೊಂಡು ಹೋಗ್ಬೇಕು ಪವರ್ನ. ಸೊ ಟೋನಿನ ಕೊಡೋಣ, ಅವಳಿಗೆ ಹೇಳ್ತೀನಿ ಯಾವ ಥರ ಅಂತ. ವಾಪಸ್ ಹೊಡಿ, ವಾಪಸ್ ನೋಡಿ. ಆ್ಯಕ್ಚುಲಿ ಹೆಲ್ಮೆಟ್ ಬೇರೆ ಹಾಕಿಲ್ಲ, ಇಲ್ಲೇ ಮನೆ ಹತ್ರ ಅಲ್ವಾ. ನೋಡಿ, ಅದನ್ನ ಹಿಂಗೆ ತಿರ್ಗಿಸ್ದಂಗೆ ಈ ಗಾಡಿನ ತಿರ್ಗ್ಸೋಕ್ಕಾಗಲ್ಲ, ತಿರ್ಗ್ಸೋಗ್ಲೇ ಬೀಳ್ಸೋದವರು. ಹಾಕು ಸ್ಟ್ಯಾಂಡು, ತೆಗಿ ಸ್ಟ್ಯಾಂಡ್ ನೋಡೋಣ. ಓಹೋ ಹೋ, ಏನು ನಿನ್ನೆಯಿಂದ ಚಿಕನ್ ಸೂಪ್ ಕುಡಿತಾ ಇದೆಯಾ?
ಯಾ, ಹೌದು.
ಫಸ್ಟ್ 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 ದಿವಸ ಆ್ಯಕ್ಚುಲಿ ಸ್ಟ್ಯಾಂಡ್ ತೆಗಿಯೋಕ್ಕೆ ಸ್ಟ್ರೆಂತ್ ಇರಲಿಲ್ಲ ನಮ್ಮ ತಂಗಿಗೆ. ಹಾಂ, ಹಾಕು ಸ್ಟ್ಯಾಂಡ್ ಹಾಕು, ಬಾ, ಆ ಗಾಡಿ ಎತ್ಕೊ. ಸೊ ಇದರಲ್ಲಿ ಹೆಂಗೆ ನೀನು ಗೇರ್ಸ್ ಚೇಂಜ್ ಮಾಡ್ತೀಯಲ್ಲ, ಫಸ್ಟ್ ಗೇರ್ಗೆ ಏನು ಮಾಡ್ತೀಯ ಹೇಳು? ಡೌನ್ ಹೊಡಿತೀಯ.
ತುಳ್ತೀನಿ.
ಸೆಕೆಂಡ್ ಗೇರ್ಗೆ ಏನು ಮಾಡ್ತೀಯ? ಇದನ್ನು ತಳ್ತೀಯ.
ಹೌದು.
ಅದರಲ್ಲಿ ಇದಿಲ್ಲ, ಒಂದೇ ಇರೋದು, ಫ್ರಂಟ್ ಅಷ್ಟೇ ಇರೋದು.
ಹ್ಞೂ, Okay.
So first gear down ಹೊಡೆದ್ಬಿಟ್ಟು ಸೆಕೆಂಡ್ ಗೇರ್ಗೆ ಇದನ್ನೇ ಹಿಂಗೆ ಎತ್ತಬೇಕು ಮೇಲಕ್ಕೆ, ಗೊತ್ತಾಯ್ತಲ್ಲ?
ಹಾಂ, ಥರ್ಡ್ ಗೇರ್ಗೆ
ಸೇಮ್, ಎಲ್ಲ ಒಂದೇ ಸೇಮ್.
ಮೇಲೆ ಎತ್ಕೊಂಡು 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 ಹೋಗ್ತೀನಿ.
ಮೇಲೆ ಎತ್ತಬೇಕು, ಮತ್ತು 3 2 1 ಬರ್ಬೇಕಂದ್ರೆ ಡೌನ್ ಡೌನ್ ಹೊಡಿಬೇಕು ಅದನ್ನು.
3, 2, 1. ಓಕೆ.
ನೀನು ಫಸ್ಟು ಒಂದು ಎರಡು ಗೇರ್ ಹಾಕು, ನಿಮಗೆ ಗೊತ್ತಾಗ್ಬಿಡುತ್ತೆ. ಯಾಕಂದರೆ ಅದು ಇದ್ರೆ ಈ ರೇರ್ ಇಲ್ಲ, ಅದಕ್ಕೆ ಓನ್ಲಿ ಫ್ರಂಟ್ ಅಷ್ಟೇ ಬರೋದು. ಎಲ್ಲ ಬೈಕ್ಸ್ಗೂ ಹಿಂಗೆ ಬರೋದು. RC 390 ಓಡಿಸಿದ್ಯಲ್ಲ, ಸೇಮ್ ಹಂಗೆ. ಸೊ ಇದರಲ್ಲಿ ನೀನು ಮೈನ್ ಕೇರ್ಫುಲ್ ಆಗಿರಬೇಕಾಗಿರೋದು ಹ್ಯಾಂಡ್ಲಿಂಗು. ಇದು ಹೆಂಗೆಂಗೋ ತಿರ್ಗ್ಸೋಕ್ಕಾಗಲ್ಲ, ಅದ್ರ ಥರ. ಇದು ಟೈಟ್ ಸ್ಟಿಫ್ ಇರುತ್ತೆ, ಸ್ವಲ್ಪ ತಿರ್ಗ್ಸೋಕ್ಕಾಗೋದು ಇದರಲ್ಲಿ, ಲಾರಿ ಥರ. ಸೊ ನೀನು ಯೂ ಟರ್ನ್ ಗೀಟರ್ನ್ ಮಾಡೋವಾಗ ತುಂಬ ಕೇರ್ಫುಲ್ ಆಗಿರಬೇಕು, ಎಲ್ಲಾದ್ರೂ ಬ್ಯಾಲೆನ್ಸ್ ತಪ್ಪಿಟ್ಟು ಬೀಳಿಸ್ಬಿಡ್ತೀಯ. ವೆಯ್ಟ್ ಬೇರೆ ಇದೆ ಜಾಸ್ತಿ, 208 kg ಏನೋ ಇದು. ಸೊ ಅದಕ್ಕೆ ಕಂಪೇರ್ ಮಾಡಿದ್ರೆ ತುಂಬ ಜಾಸ್ತಿ ವೆಯ್ಟ್ ಇದು. ಸೂಪರ್ ಬೈಕ್ಸ್ ಎಲ್ಲ ಹಿಂಗೆ ತುಂಬ ವೆಯ್ಟ್ ಇರ್ತವೆ.
ಆ್ಯಕ್ಚುಲಿ ನನಗಿದೆ
ಮಿಕ್ಕಿದೆಲ್ಲ ಸೇಮ್, ಬೇರೆ ಏನು ಚೇಂಜಸ್ ಇಲ್ಲ. ನೀನು ಕ್ವಿಕ್ ಶಿಫ್ಟ್ರೆಲ್ಲ ಮರ್ತೋಗ್ಬಿಡು, ಅದೆಲ್ಲ ಯೂಸ್ ಮಾಡಬೇಡ. ಆ ಗಾಡಿ ಹೆಂಗೆ ಓಡಿಸಿ ಹಂಗೆ ಓಡಿಸಿ ಇದನ್ನು.
ಕಾಲೇ ಎಟಕ್ಸ್ತಾ ಇಲ್ಲ ನನಗೆ.
ನಿಲ್ಸ್ಕೋ ಗಾಡಿ, ಸ್ಟ್ರೈಟಾಗಿ ನಿಲ್ಸ್ಕೋ. ಕಾಲು ಎಟಕ್ಸ್ತಾ ಇಲ್ವಾ? ಎಟಕ್ಸುತ್ತಲ್ಲ.
ಅಷ್ಟೊಂದಲ್ಲ, ಫೋರ್ಸ್ ಮಾತ್ರ.
ಹಾಂ, ಅಂದರೆ ಆರಾಮಾಗಿ ಥ್ರಾಟಲಲ್ಲಿ ತುಂಬ ಕೇರ್ಫುಲ್ ಆಗಿರೋ. ಅದ್ರಲ್ಲಿ ಹೆಂಗೆಂಗೋ ಕೊಟ್ಟಂಗೆ ಕೊಡೋಕ್ಕಾಗಲ್ಲ, ಇದ್ರಲ್ಲಿ ತುಂಬ ಕಿತ್ಕೊಂಡು ಹೊಡೋದು ನಮ್ಮಲ್ಲಿ.
ಓಕೆ ಓಕೆ,
ಹುಷಾರು, ಬೀಳ್ಸಿದ್ರೆ ಮಿನಿಮಮ್ 5-6 ಲಕ್ಷ ಟ್ಯಾಕ್ಸು.
ಆಯ್ತು.
ಸುಮ್ಮನೆ ಹಂಗೆ ಬಿಟ್ಟರೆ ಸಾಕು, ಅಷ್ಟು ಖರ್ಚು ಬೀಳುತ್ತೆ. ಆನ್ ಮಾಡು. ಇದರಲ್ಲಿ ಕ್ವಿಲ್ ಸ್ವಿಚ್ಚು ಬೇರೆ ಥರ ಇರುತ್ತೆ, ಅದರಲ್ಲಿ ಮೇಲೆ ಕೆಳಗಡೆ ಇರುತ್ತಲ್ಲ, ಇದರಲ್ಲಿ ಇನ್ ಔಟು.
ಓ,
ಸೊ ಇನ್ ಇದ್ದರೆ ಆಫು, ಔಟ್ ಇದ್ದರೆ ಆನು, ಆ ಥರ. ಫಸ್ಟ್ ಕೀ ಆನ್ ಮಾಡ್ಕೊ.
ಏನು ನಾನು ಸ್ಟ್ಯಾಂಡ್ ಇದ್ರೆ ಎಲ್ಲಿ ಬಿದ್ದೋಗುತ್ತೋ.
ಇಲ್ಲ ಹೇಳಿ ಪರವಾಗಿಲ್ಲ, ಬ್ಯಾಲೆನ್ಸ್ ಮಾಡ್ಕೊ.
ಓ, ಇದು ಈಸಿ.
ಹಾಂ, ಎಳಿ ಮೇಲಕ್ಕೆ ಅಷ್ಟೇ. ಹಾಂ, ಇವಾಗ ಗಾಡಿ ಆನ್ ಮಾಡ್ಕೊ, ಫಸ್ಟು ಕೀ ಆನ್ ಮಾಡು. ಹ್ಞೂ, ಅದು ಬಿಡು, ಅದು ಆನ್ ಆಗೇ ಇದೆ.
ಹ್ಞೂ, ಇವಾಗ ಇದಾ?
ಹಾಂ, ಸ್ಟಾರ್ಟ್ ಬಟನು ಒತ್ತಿಡ್ಕೊ, ಹೋಗಲ್ಲ, ಒತ್ತಿಡ್ಕೊ.
ಮುಂದೊಂದು ಹೋಗಲ್ಲ ತಾನೆ? ಭಯ ಆಗ್ತಿದೆ ಇವಾಗ.
ಭಯ ಆಗ್ತೈತಲ್ಲ, ಹಾಕ್ಬೇಕು, ಆದ್ರೇ ನೀನು ಮುಂದಕ್ಕೆ ಹೋಗೋದು. ಕ್ಲಚ್ ಹಿಡ್ಕೊಂಡು ಲೈಟಾಗಿ ಮೂವ್ ಮಾಡು, ಹೇಳ್ತೀನಿ.
ಫಸ್ಟ್ ಗೇರ್ ಹೆಂಗ್ ಹಾಕೋದು?
ಡೌನ್, ಅದ್ರಲ್ಲಿ ಹೆಂಗೆ ಮಾಡ್ತೀಯ ಹಂಗೆ ಡೌನೇ.
ಬಟ್ ಇಲ್ಲಿ ಗೇರ್ ಎಲ್ಲಿದೆ?
ಇಲ್ಲಿ ಫಸ್ಟು ಕಾಲ್ ಮೇಲೆ ಹಿಡ್ಕೊ, ಹೇಳ್ತೀನಿ, ನಾನು ಗಾಡಿ ಹಿಡ್ಕೋತೀನಿ.
ಗಾಡಿ
ಕಾಲೆತ್ತು, ಕಾಲೆತ್ತು ಮೇಲಕ್ಕೆ ಹಿಡ್ಕೊ, ಫುಟ್ ಪೆಗ್ ಮೇಲೆ ಹಿಡ್ಕೊ, ಫುಟ್ ಪೆಗ್ ಮೇಲೆ ಹಿಡ್ಕೊ ಕಾಲ್ನ. ಏಯ್ ಹಾಂ, ಇನ್ನೇನು ಇದಕ್ಕೆ ಹಿಂಗಂದ್ರೆ ಸೂಪರ್ ಸ್ಪೋರ್ಟ್ ಎಲ್ಲ ಇನ್ನೂ ಮೇಲೆ ಇರುತ್ತೆ.
ಇಲ್ಲ,
ನನ್ನ 10RR ಎಲ್ಲ. ಇದು ಅಟ್ಲೀಸ್ಟ್ ಸ್ವಲ್ಪ ಆರಾಮಾಗಿದೆ.
ಬೆಳಿಬೇಕಿನ್ನು ಉದ್ದ ನನ್ ಮತ್ತೆ.
ಉದ್ದ ಬೆಳೀದೇ ಇದ್ರೂ ಪರವಾಗಿಲ್ಲ, ಆ್ಯಕ್ಚುಲಿ ನಿನ್ನ ಥರ ಚಿಕ್ಕದಾಗಿದ್ರೆ ಇನ್ನೂ ಈಸಿ ಗಾಡಿ ಓಡ್ಸೋಕ್ಕೆ, ಅದು ನಿಂಗೆ ಗೊತ್ತಾಗುತ್ತೆ.
ಇವಾಗ ಹೋಗಲ್ಲ, ನ್ಯೂಟ್ರಲ್ ಅಲ್ಲಿ.
ಸೊ ಗೇರ್ ಹಾಕ್ಬೇಕಾದ್ರೆ ಕ್ಲಚ್ ಹೋಗಲ್ಲ, ಇಲ್ಲಿದೆ ನೋಡಿ ನ್ಯೂಟ್ರಲ್ಲು. ಗೇರ್ ಹಾಕ್ಬಿಟ್ಟು ಲೈಟಾಗಿ ಕ್ಲಚ್ ಬಿಡ್ಸಾಕ್, ಥ್ರಾಟಲ್ಲೇ ಕೊಡಬೇಡ, ಅದಷ್ಟಕ್ಕದೇ ಹೋಗ್ತಾ ಇರುತ್ತೆ.
ಹೌದಾ?
ಹಾಂ, ಇದಕ್ಕೇನು ಬೇಕಾಗಿಲ್ಲ ಥ್ರಾಟಲ್ಲು. ಗೇರ್ ಹಾಕಿ, ಫಸ್ಟ್ ಗೇರು ಹಿಡ್ಕೋ ಕ್ಲಚ್ಚು. ಹಾಂ, ಹೊಡಿ. ಗಾಡಿ ಓಡ್ಸಾಗ ಉಂಗುರ, ಬ್ರೇಸ್ಲೆಟು, ಚೈನು ಇವೆಲ್ಲ ಮನೇಲಿ ಇಟ್ಬಿಟ್ಟು ಬರ್ಬೇಕು ನೀನು. ಇದೆಲ್ಲ ಹಾಕ್ಕೊಂಡು ಓಡ್ಸೋಕ್ಕಾಗಲ್ಲ, ಎಲ್ಲ ಹಾರೋಗ್ಬಿಡ್ತಾವೆ ಅಷ್ಟೇ. ಹೊಡಿ ಫಸ್ಟ್ ಗೇರು. ಹಾಂ
ಓ, ಥ್ರಾಟಲ್ಲೇ ಕೊಡೋದ್ ಬೇಡ.
ಹಾಂ ಹಾಂ, ಲೈಟಾಗಿ ಜಸ್ಟ್ ಕ್ಲಚ್ ಲೈಟಾಗಿ ಬಿಟ್ರೆ ಹೋಗ್ತಾ ಇರುತ್ತೆ. ದೇವ್ರೇ, ಗಾಡಿ ಬೀಳ್ಸ್ತಾ ಇದ್ರೆ ಸಾಕಪ್ಪ. ಹಾಂ, ನಡಿ, ಕ್ಲಚ್ ಬಿಡು, ನಡಿ ನಡಿ ನಡಿ, ಏನಾಗಲ್ಲ ನಡಿ. ಕಾಲೆತ್ತಿ ಮೇಲೆ ಇಟ್ಕೋಬೇಕು, ಇದ್ರ ಥರ ಅಲ್ಲ ಅದು, ಫುಲ್ ಸ್ಪೋರ್ಟಿ ಅದು. ನಡಿ, ಆರಾಮಾಗಿ ಹೋಗು, ನಡಿ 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 ನಡಿ, ಏನಾಗಲ್ಲ ನಡಿ, ಭಯ ಪಡಬೇಡ. ಫುಲ್ ಬಿಡು ಕ್ಲಚ್, ಎಲ್ಲೂ ಹೋಗಲ್ಲ. ಅಷ್ಟೇ, ಮೇಲೆ ಇಟ್ಕೊ, ಮೇಲೆ ಮೇಲೆ. ಹಾಂ, ಕರೆಕ್ಟಾಗಿ ಇಟ್ಕೊ, ಮೇಲೆ ಇಟ್ಕೊ. ಹಂಗೆ ನಡಿ, ಲೆಫ್ಟಲ್ಲೇ ಇರು ಸ್ವಲ್ಪ. ಪ್ಯಾನಿಕ್ ಆಗ್ಬೇಡ, ಏನಾದರೂ ಅಡ್ಡ ಬಂದರೆ ಕ್ಲಚ್ ಇಡ್ಬಿಡು ಫಸ್ಟು, ಆಮೇಲೆ ಬ್ರೇಕ್ ಕೊಡಿ.
ಓಕೆ, ಇವಾಗ ಸ್ವಲ್ಪ ಧೈರ್ಯ ಬರ್ತಾ ಇದೆ.
ಸೆಕೆಂಡ್ ಗೇರ್ಗೆ ಹಾಕೋ, ಥ್ರಾಟಲ್ ಏನು ಕೊಡಬೇಡ, ಸೆಕೆಂಡ್ ಗೇರ್ಗೆ ಹಾಕೋ.
ಸೆಕೆಂಡ್ ಇಯರ್ ಬೇಡ,
ಬೇಡವಾ?
ಭಯ.
ಫಸ್ಟ್ ಗೇರ್ಗೆ ಔಟು. ಸೊ ಇನ್ನೊಂದು ಈ ಹೆಲ್ಮೆಟ್ ಎಲ್ಲ ಹಾಕ್ಬಿಟ್ರೆ ಇನ್ನೂ ಅಬ್ಸ್ಟ್ರಕ್ಷನ್ ಆಗುತ್ತೆ, ಏನೂ ನೆಟ್ಟಿಗೆ ಕಾಣಿಸಲ್ಲ ಕೈ ಕಾಲೆಲ್ಲ. ಸೊ ಗಾಡಿ ರೂಢಿ ಆದಮೇಲೆ ಹೆಲ್ಮೆಟ್ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಲಾಂಗ್ ಡ್ರೈವ್ ಎಲ್ಲ ಕರ್ಕೊಂಡು ಹೋಗ್ಬೋದು. ಸದ್ಯಕ್ಕೆ ಬೇಡ, ಸ್ವಲ್ಪ ಫ್ರೀಯಾಗಿ ಕಲೀಲಿ. ಹೋಗು, ಏನ ಬುಲೆಟಲ್ಲೇ ಫಾಸ್ಟಾಗಿ ಹೋಗ್ತೀಯಾ, ಅದರಲ್ಲಿ ಯಾಕೆ ಅಷ್ಟೊಂದು ಸ್ಲೋ ಹೋಗ್ತಾ ಇದೆಯಾ?
ತುಂಬಾ ಲಕ್ಷ ಗಾಡಿ ಅಲ್ವಾ, ಅದಕ್ಕೆ ಭಯ ಆಗ್ತಾ
ಓಹೋ, ಏನು ಪುಂಗ್ತಾಳೆ ನೋಡಪ್ಪ. ಫಸ್ಟ್ ಸೆಕೆಂಡ್ ಗೇರ್ಗೆ ಹಾಕಿ ಹೋಗ್ಲಿ, ಸೆಕೆಂಡ್ ಗೇರ್ಗೆ ಹಾಕ್ಬಿಟ್ಟು ಹೋಗು ಆರಾಮಾಗೆ. ಕ್ಲಚ್ ಹಿಡಿ, ಫುಲ್ಲು ಫುಲ್ ಕ್ಲಚ್ ಹಿಡಿ. ಕ್ಲಚ್ ಹಿಡಿದ್ಬಿಟ್ಟು ಸೆಕೆಂಡ್ ಗೇರ್ಗೆ ಮೇಲೆ ಇತ್ತು. ಹಾಂ, ಅಷ್ಟೇ ಅಷ್ಟೇ, ವೆರಿ ಗುಡ್. ಸಾಕು, ಸೆಕೆಂಡ್ ಗೇರಲ್ಲಿ ಓಡಿಸ್ಕೋ. ಥ್ರಾಟಲ್ ಲೈಟಾಗಿ ಕೊಡೋ, ಹೋಗುತ್ತೆ.
ಬೇಡ.
ಕೊಡೋ, ಏನಾಗಲ್ಲ. ಲೈಟಾಗಿ ಕೊಡು, ಲೈಟಾಗೆ ಕೊಡು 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 ಕೊಡು. ಸೈಡ್ ಬಾ. ಥ್ರಾಟಲ್ ಲೈಟಾಗಿ ಕೊಡಮ್ಮ. ಹಂಗೆ ಕೊಡು ಕೊಡು, ಏನಾಗಲ್ಲ ಕೊಡು, ಲೈಟಾಗಿ ಕೊಡು. ಅದು ಸೌಂಡ್ ಬರ್ಬೇಕು, ನೀನು ಹೋಗೋದು ರಪ್ ಅಂತ ಸೌಂಡ್ ಬರ್ಬೇಕು ಇವಾಗ. ಅಲ್ಲೋಗು, ಹಿಂಗೆ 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 ನಡಿ, ಆರಾಮಾಗಿ ಬಾ, ಆರಾಮಾಗಿ ಬಾ.
ಸ್ಟ್ರೈಟಾ?
ಬೇಜಾನ್ ಜನ ಅವರೇ ಇಲ್ಲಿ, ಮಾರಣ ಹೋಮ ಆಗ್ಬಿಡ್ತೈತೆ ಆಮೇಲೆ. ಕೊಡೋನ್ ಫ್ಲೈಬರ್ ರಪ್ ಅಂತ ಜುಪ್ ಅಂತ ಕೊಡು. ಆ <laughs> ಇವಾಗ ಕಾನ್ಫಿಡೆನ್ಸ್ ಬಂದೈತೆ ಸ್ವಲ್ಪ. ಸೊ ಇದೆಲ್ಲ ಇನ್ನ ಹ್ಯಾಂಡ್ಲಿಂಗ್ ಮೈನ್ ಕಲಿಬೇಕು. ಅವ್ಳು ನಿಂತಿದ್ದಾಗ ಮೂವ್ ಮಾಡೋದೇ ಅದು ಟ್ರಿಕ್ಕಿ ಇರೋದು ಸೂಪರ್ ಬೈಕ್ಸ್ ಎಲ್ಲ. ಏನು ಅಲ್ಲೇರು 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 ಅಲ್ಲೇರು, ಬರ್ಬೇಡ. ಇಂಥ ಕಡೆನೇ ಬೀಳ್ಸ್ಬಿಡೋದು. ನಿಧಾನಕ್ಕೆ ಬಾ.
ಹೆಂಗ ಹಾಕೋದು?
ಹಾ, ಡೌನ್ ನೋಡಿ, ಡೌನ್ ಡೌನ್ ನೋಡಿ.
ಫಸ್ಟ್ ಗೇರ್ ಮತ್ತೆ
ಏ ಮೇಲೆ ಹಿಡ್ಕೋಬೇಕು ಕಾಲು ನೀನು ಯಾವಾಗೂ, ಅದ್ಯಾಕೆ ಹಂಗೆ ಹಿಡ್ಕೊಂತೀಯ? ನೋಡಿ ಇಲ್ಲಿ ಕಾಣಿಸ್ತಿದೆ ಒನ್ ಗೇರ್ ಒನ್ನು. ಬಾ, ನಿಧಾನಕ್ಕೆ ಬಿಡು. ಹಿಂಗ್ ಬಾ, ಹಿಂಗ್ ಬಾ, ರೋಡಲ್ಲಿ ಬಾ ಬಾ ಬಾ.
ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ಟರ್ನ್ ಆಗಲ್ಲ,
ಇವಾಗ ಟರ್ನ್ ಆಗುತ್ತೆ, ಫುಲ್ ಟರ್ನ್ ಮಾಡು, ಹ್ಯಾಂಡಲ್ ಟರ್ನ್ ಮಾಡು, ಹ್ಯಾಂಡಲ್ ಟರ್ನ್ ಮಾಡು ಹೇಳ್ತೀನಿ.
ಅದು ಅಲ್ಲೆಲ್ಲ ಹೋಗುತ್ತೆ,
ಹಾಂ, ಅದಕ್ಕೆ ಕ್ಲಚ್ ಹಿಡ್ಕೊಂಡು ಹಿಂದೆ ಹೋಗಿ, ಇವಾಗ ಹಿಂದೆ ಹೋಗು, ನಡಿ.
ಆಗಲ್ಲ.
ಕ್ಲಚ್ ಹಿಡ್ಕೊ, ಬಿಡಬೇಡ. ನಡಿ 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 ನಡಿ.
ಸಾಕ್ಬಿಡು.
ಹಾಂ ಬಾ, ಇವಾಗ ಬಾ ಬಾ. ಶಾರ್ಟ್ ಹ್ಯಾಂಡಲ್ ಅಲ್ಲ ಇವೆಲ್ಲ, ಫುಲ್ ಟರ್ನ್ ನೋಡಿ ಅಲ್ಲ ಒಂದೇ ಸರಿ. ಅಲ್ಲೋಗು. ಇವಾಗ ಒಂದು ಫ್ಲೈ ಬೈ ಕೊಡ್ಬೇಕು ನೀನು. ಇವಾಗ ನೀನು ಫ್ಲೈ ಬೈ ಕೊಡೋವರೆಗೂ ಬಿಡಲ್ಲ.
ಓಕೆ,
ಇನ್ನೂ ಕಾಲೇ ಏಟಿಕ್ಸಲ್ಲ ಪಾಪ, ಶಿನಿ ಬಿಡ್ಡ. ಓಹೋ ಹೋ ಹೋ, ಸಾಕಾ?
ಸೂಪರ್. ನನಗಿನ್ನೂ ಓಡಿಸ್ಬೇಕು ಅನ್ಸ್ತಾ ಇದೆ ಇನ್ನೊಂದ್ಸತಿ.
ಹಾಂ, ಇಷ್ಟೊಂದು ಅರ್ಜೆಂಟ್ ಬೇಡ, ಓಡಿಸುವಂತೆ ತಿರ್ಗಾ ಸ್ಲೋ ಆಗಿ. ಹಾಕು, ಸ್ಟ್ಯಾಂಡ್ ಹಾಕು. ಇರು, ಫಸ್ಟು ನ್ಯೂಟ್ರಲ್ಗೆ ಹಾಕು.
ನ್ಯೂಟ್ರಲ್ಗೆ ಹೆಂಗ್ ಹಾಕೋದು?
ನೀನು ಕಾಲ್ನ ಫಸ್ಟು ಫುಟ್ ಪೆಗ್ ಮೇಲೆ ಇಟ್ಕೋ. ಏನಕ್ಕೆ ಕಾಲು ಕೆಳಗಡೆ ಬಿಡ್ತಾ ಇದೆಯಾ? ಹಾಂ, ಇವಾಗ ನ್ಯೂಟ್ರಲ್ಗೆ ಹಾಕು, ಮೇಲೆ ಎತ್ತು ಅಷ್ಟೇ. ಲೈಟಾಗಿ ಟ್ಯಾಪ್ ಮಾಡಬೇಕು, ಅವಾಗ ನ್ಯೂಟ್ರಲ್ಗೆ ಹೋಗುತ್ತೆ. ಆಫ್ ಮಾಡು.
ಇದೆ
ಆಫ್ ಮಾಡು. ಹಾಂ, ಕೀ ಆಫ್ ಮಾಡು, ಇಲ್ಲಾಂದರೆ ಹೆಡ್ಲೈಟ್ಸ್ ಆನ್ ಆಗಿರುತ್ತೆ. ಹೋಗು, ಸ್ಟ್ಯಾಂಡ್ ಹಾಕು. ಹಾಂ, ಒನ್ ಡೇಗೆ ಇಷ್ಟು ಸಾಕು. ಇಷ್ಟೊಂದು ಪವರ್ ಸಡನ್ನಾಗಿ ಬೇಡ, ಲೈಟ್ ಲೈಟಾಗಿ ಲೈಟ್ ಲೈಟಾಗೆ
ಆಕ್ಚುಲಿ ಫಸ್ಟ್ ಭಯ ಬಿದ್ದಿದ್ದೆ. ಮೇಯ್ನ್ ಇದು ಬ್ಯಾಲೆನ್ಸಿಂಗು. ನಮ್ಗೆ ಇವಾಗ ಗಾಡಿ ಯಾವ್ದು ಓಡ್ಸಕ್ ಬಂದ್ರೂ ಟರ್ನಿಂಗ್ ಅಲ್ಲಿ ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಆರಾಮಾಗಿ ಓಡಿಸ್ಬೋದು.
ಓಡಿಸ್ಬೋದು. ಸುಮ್ಮನೆ ಫಸ್ಟ್ ಗೇರ್ ಸೆಕೆಂಡ್ ಗೇರಲ್ಲಿ ಹಿಂಗೆ ಹಿಡ್ಕೊಂಡು ಕೂತ್ಕೊಳ್ಳೋದು ಯಾರು ಬೇಕಾದ್ರೂ ಮಾಡ್ತಾರೆ. ನೀವು ಓಡಿಸ್ಬೇಕಂದ್ರೆ ಹೈವೇಗೆ ಎತ್ಕೊಂಡೋಗಿ ಹೋಗ್ಬೇಕು ನೀನು. ಪವರ್ ಇದ್ರದ್ದು ಎಕ್ಸ್ಟ್ರಾಕ್ಟ್ ಮಾಡೋಕ್ಕೆ ನಿನಗೆ ಟೆಕ್ನಿಕ್ ಬೇಕು ಫಸ್ಟು. ಅಷ್ಟು ಸ್ಮಾಲರ್ ಬೈಕ್ಸ್ನ ಫುಲ್ಲು ರೆಡ್ ಲೈನ್ ಮಾಡೋದು ಕಲಿಬೇಕು ನೀನು.
ಅದೇ
ಆಮೇಲೆ ಇದೆಲ್ಲ ಆರಾಮಾಗಿ ಓಡಿಸ್ಬೋದು. ನೋಡಿ, ಎತ್ಕೋ Bullet.
One of my favourite bike ಆಯ್ತು ಇವಾಗ ಇದು.
One of your favourite bikes ಯಾವ್ದು ನಿಂಗೆ? 10RR ಇಷ್ಟ ಇಲ್ವಾ?
10RR ಇಷ್ಟ ಇಲ್ಲ ಅಂತ ಇಲ್ಲ, because ನಾನು ಯಾವತ್ತೂ ಅದು ಓಡಿಸಿಲ್ಲ.
BMW?
ನನ್ಗೆ ಇದು ಓಡಿಸಿದ್ನಲ್ಲ, ಇದೇನೋ ಒಂಥರ ಇದ್ರ ಮೇಲೆ ಸ್ಪೆಷಲ್ ಲವ್ ಇವತ್ತಿಂದ.
ಹಾಂ ಹಾಂ, ಇದು ಸ್ವಲ್ಪ ಆರಾಮಿದೆ ನಿಂಗೆ. ಆ 10RR ಎಲ್ಲ ಇನ್ನೂ ಕಷ್ಟ ಆಗುತ್ತೆ ಓಡ್ಸೋಕ್ಕೆ.
ಇನ್ನೂ ವೆಯ್ಟ್ ಇದೆಯಾ ಅದು 10RR?
Weight ಅಂತಲ್ಲ, ಅದು ಪೋಸ್ಚರೇ ಬೇರೆ ಥರ, ಕಾಲು ಇನ್ನೂ ಮೇಲೆ ಫುಲ್ಲು ಹಿಂಗೆ ಮಲ್ಕೋಬೇಕು ಗಾಡಿ ಮೇಲೆ. ಸೊ ಅದೊಂಚೂರು ಸ್ಟಾರ್ಟರ್ಸ್ಗೆ ಕಷ್ಟ ಆಗುತ್ತೆ.
ನೈಸ್.
ಹೇಳಿ ಹೇಳಿ ಸ್ಟ್ಯಾಂಡು. ಫಸ್ಟ್ ಡೇ ಎಷ್ಟೊಂದು ಟ್ರೈ ಮಾಡ್ತಾ ಇಲ್ಲ, ಆಗ್ತಾನೆ ಇಲ್ಲ ಸ್ಟ್ಯಾಂಡ್ ಎಳಿಯೋಕೆ ಅದ್ರದ್ದು. ನಡಿ, ನಮ್ಮ ತಂಗಿಗೆ ಒಂದು ಫ್ಲೈ ಬೈಕ್ ಕೊಡೋಣ ಈಗ, ಹೋಗು. ಸೊ ಒಂಥರ ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ವಂಶ ನಮ್ಮದು. ಏನಂದರೆ ನಮ್ಮ ಮನೇಲಿ ಏನಕ್ಕೂ ರೆಸ್ಟ್ರಿಕ್ಟ್ ಮಾಡಲ್ಲ. ನನಗೆ ಆಗಲಿ ನನ್ನ ತಂಗಿಗೆ ಆಗಲಿ, ಇದು ಮಾಡಬೇಡ ಅದು ಮಾಡಬೇಡ, ಅದು ಯಾಕೆ ನಿಂಗೆ ಇದು ಯಾಕೆ ನಿಂಗೆ ಅಂತ ಬೇರೆಯವ್ರ ಮನೇಲಿ ಹೇಳ್ತಾರಲ್ಲ, ಹಂಗೆಲ್ಲ ಹೇಳಲ್ಲ. ನಿನ್ನ ಇಷ್ಟ, ನಿನ್ನ ಕೆಪಾಸಿಟಿ, ಏನಾರು ಮಾಡ್ಕೊತ ಬಿಟ್ಬಿಡ್ತಾರೆ. ಅಂದರೆ as long as you don't bring trouble to them, problems ಮಾಡ್ಕೋತೀರಾ ನೆಮ್ಮದಿಯಾಗಿ ನೀನು ಏನು ಬೇಕಾದ್ರೂ ಮಾಡ್ಕೋಬೋದು. ಸೊ ಆ ಥರ ಒಂದು ಫ್ರೀಡಮ್ಮು ನಮ್ಮ ಮನೇಲಿ. All thanks to my dad and mom. So ನನ್ನ ಪ್ರಕಾರ ಎಲ್ಲ ಪೇರೆಂಟ್ಸೂ ಹಾಗೆ ಇರಬೇಕು.
ಸೊ ಏನೋ ಗೊತ್ತಿಲ್ಲ, ನಮ್ಮ ತಂಗಿ ಬೈಕು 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 ಅಂತ ಹಿಡ್ಕೊಂಬಿಟ್ಟವಳೆ ನಡುವೆ. ಮಾಡೋಣ, ಏನಾದರೂ ಮಾಡೋಣ. ಸೊ ಈ ವಿಡಿಯೋಗೆ ಇಷ್ಟೇ ಸ್ನೇಹಿತರೆ, ನಾವು ಸಿಗೋಣ ಮುಂದಿನ ವಿಡಿಯೋನಲ್ಲಿ. ಟೇಕ್ ಕೇರ್, ಟಾಟಾ, ಬಾಯ್. ವಿಡಿಯೋ ಮುಕ್ತಾಯ ಮಾಡೋಕ್ಕೆ ಮುಂಚೆ ನಮ್ಮ ತಂಗಿ ಏನೋ ಹೇಳ್ಬೇಕಂತೆ, ಏನಮ್ಮ?
ಓಕೆ, ನೀವೆಲ್ಲ ಅನ್ಕೊತಾ ಇರ್ಬೋದು ಈ ಹುಡುಗಿ ಹೆಂಗೆ ಬೈಕು ಕಾರೆಲ್ಲ ಕಲ್ತ್ಲು ಅಂದ್ಬಿಟ್ಟು.
ಹ್ಞೂ,
ಎಲ್ಲ ನಮ್ಮ ಅಣ್ಣನೇ. ನನಗೆ ಕಾರು ಡ್ರೈವಿಂಗ್ ಕ್ಲಾಸ್ಗೆ ಹೋಗಿದ್ದೆ, ಏನು ಕಲೀಲಿಲ್ಲ. ಅವರೇ ಇಟ್ಕೊಂಡು ಸ್ಟೇರಿಂಗ್ ಎಲ್ಲ ಅಲ್ಲಾಡ್ಸಿದ್ರು, ನಾನೇನು ಕಲೀಲಿಲ್ಲ. ನಮ್ಮ ಅಣ್ಣನೇ ಫುಲ್ ರಫ್ ಆ್ಯಂಡ್ ಟಫ್ ಆಗಿ ಹೇಳ್ಕೊಟ್ಟಿದ್ದು ಫುಲ್ಲು.
ತಲೆ ಮೇಲೆ ಹೊಡೆದು ಹೊಡೆದು ಕಳ್ಸಿದ್ದೀನಿ.
ಎಕ್ಸಾಕ್ಟ್ಲಿ, ನಾನು ಫುಲ್ಲು 2 ದಿನ ಆ್ಯಕ್ಚುಲಿ ಸ್ಟಾರ್ಟಿಂಗೆಲ್ಲ ಅಳ್ತಾ ಇದ್ದೆ ಅವ್ನು ಹೊಡಿಯೋವಾಗ, ಬಟ್ ಅದರಿಂದನೇ ಕಲ್ತಿದ್ದು. ಒಂದು ವಾರದಲ್ಲೆಲ್ಲ ನೀಟಾಗಿ ಕಲ್ತ್ಬಿಟ್ಟೆ. ಬೈಕು ಅಷ್ಟೇ ಅವನೇ ಎಲ್ಲ ಹೇಳ್ಕೊಟ್ಟಿದ್ದು.
ಸೊ ಇವಾಗ ಮೊನ್ನೆ ಮೊನ್ನೆ ಡೈಲಾಗ್ ಬಿಡ್ತಾಯಿದ್ಲು, ತಿರ್ಗಾ ತಲೆ ಮೇಲೆ ಹೊಡೆದು ಹೊಡೆದೇ ಕಲಿಸ್ಬೇಕು ನೀನು ಬೈಕು ಅಂತ ಅವಳೇ ಹೇಳ್ತಾಯಿದ್ಲು.
ಆ್ಯಕ್ಚುಲಿ ಹೌದು, ಅವಾಗಲೇ ನಾನು ಕಲಿಯೋದಿಲ್ಲರ ಆಟ ಆಡ್ಕೊಂಡು ಹಂಗೆ ಇದ್ಬಿಡ್ತೀನಿ. ಇದೆಲ್ಲ ನಾನು ಈ ಬೈಕು ಕಾರು ಏನೇ ಇದ್ರೂ ಎಲ್ಲ ನಮ್ಮ ಅಣ್ಣಯಿಂದನೇ ಕಲ್ತಿರೋದು.
ಓಹ್, thank you, thank you. ನಿನ್ನ ಧೈರ್ಯ ಮೆಚ್ಚಬೇಕು ಫಸ್ಟು. ನಿನಗೆ ಆ ಧೈರ್ಯ ಇದ್ದರೆ ನಾವು ಅದಕ್ಕೆ ಸಪೋರ್ಟ್ ಮಾಡ್ಬೋದು. ಸೊ ಒಬ್ಬೊಬ್ರಿಗೆ ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ, ಅವಾಗ ನಾವೇನು ಪುಷ್ ಮಾಡೋಕ್ಕಾಗುತ್ತೆ ಹೇಳು.
ಏನಪ್ಪ, ನಮ್ಮ ಅಣ್ಣನ ತಂಗಿ, ನಮ್ಮ ಅಪ್ಪನ ಮಗಳಲ್ಲ, ಇಬ್ರಿಗೂ ಧೈರ್ಯ ಇದೆ. ಅದಕ್ಕೆ ನನಗೂ ಹಂಗೆ ಬಂದ್ಬಿಟ್ಟಿದೆ ಜೀನ್ಸ್.
Very good. So ಏನು ಪ್ಲ್ಯಾನ್ಸ್ ಇಟ್ಕೊಂಡಿದ್ಯಾ ಮುಂದೆ?
ಮುಂದೆ ಟಾಪ್ ಸೀಕ್ರೆಟ್ ನೋಡೋಣ, ಇವಾಗ ರಿವೀಲ್ ಮಾಡಲ್ಲ, ಇನ್ನೊಂದು ಸ್ವಲ್ಪ ದಿನದಲ್ಲಿ ರಿವೀಲ್ ಆಗುತ್ತೆ.
Top secret, confidential file. Oh wow, ಏನೇನೋ ಪ್ಲ್ಯಾನ್ಸ್ ಇಟ್ಕೊಂಡವಳಪ್ಪ ಇವಳು ಹಂಗಾರೆ. ಸರಿ, all the best.
Thank you so much.
ಹ್ಞೂ, ಇವಾಗ ಬರ್ತಾರೆ ನೋಡು ಕಮೆಂಟ್ಸಲ್ಲಿ, ಏನು ನಿಮ್ಮ ತಂಗಿ ಫುಲ್ಲು ಗೋಲ್ಡ್ ವುಮನ್ ಆಗಿಬಿಟ್ಟವಳೆ ಅಂತ.
ಒಂದು ಹೇಳ್ತೀನಿ, ಇದು ವಿಡಿಯೋಗೋಸ್ಕರ ಹಾಕಿರೋದಲ್ಲ, ಇದು ಡೈಲಿ ಹಿಂಗೆ ಇರೋದು.
ಅವಳು ಡೈಲಿ ಹಿಂಗೆ ಇರೋದು.
ಆಮೇಲೆ ಯಾಕಂದರೆ ಎಷ್ಟೊಂದು ಜನ ಕೇಳ್ತಾರೆ, ಏನು ನೀವು ಒಂದೊಂದು ಸತಿ ಏನೊಂದು ವಿಡಿಯೋಗೆ ಫೋಟೋಗೆಲ್ಲ ಹಾಕೊತೀರಾ ಅಂದ್ಬಿಟ್ಟು.
ಹ್ಞೂ
ಇಲ್ಲ, ನಾನು ಡೈಲಿ ಹಿಂಗೆ ಇರೋದು. ನೆಕ್ಸ್ಟ್ ಟೈಮು ಈ ಬೈಕ್ ಓಡಿಸೋವಾಗ ತೆಗಿತೀನಿ, ಹಿಂಗಿರಲ್ಲ.
ಹ್ಞೂ, ನೆಕ್ಸ್ಟ್ ಟೈಮು ಹಿಂಗಿರಬಾರ್ದು. ಸೊ ಸಿಂಪಲ್ ಆಗಿದ್ದಷ್ಟು ನಿನಗೆ ಬೈಕ್ ಕಲಿಯೋಕ್ಕೆ ಈಸಿ ಆಗುತ್ತೆ.
ಹೌದು, ಇಲ್ಲಾಂದ್ರೆ ಅದೇ ಎಲ್ಲರೂ ಕಳ್ದೋಗ್ಬಿಟ್ರೆ ಅದೇ ಇನ್ನೊಂದು ಹುಡ್ಕೊಳೋದ್ರಲ್ಲೇ ಆಗೋಗ್ಬಿಡುತ್ತೆ.
ಹ್ಞೂ, ಮೈನ್ ಗೇರ್ಸ್ ಹಾಕೋಬೇಕು ಫಸ್ಟ್, ಈ ಥರ ಎಲ್ಲ ಓಡ್ಸೋಕ್ಕಾಗಲ್ಲ. At least helmet is mandatory. So ನೋಡೋಣ, let's see how it goes. Okay.
Okay, bye bye.